Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಬೆಂಕಿ ಕಡ್ಡಿಯಿಂದ ನಿಮ್ಗೆ ಯಾವ ರೀತಿ ಉಪಯೋಗ ಆಗುತ್ತೆ ಕರೆಂಟ್ಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಥರ ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಜರ್ಕಿನ್ನ ನಾವೇನಾದರೂ ಹ್ಯಾಂಗರ್ಗೆ ಹಾಕಿಟ್ರೆ ಅದು ತುಂಬ ಉದ್ದ ಇಡೋದ್ರಿಂದ ಅದು ನಿಮಗೆ ಹ್ಯಾಂಗರಲ್ಲಿ ಹಾಕಿಟ್ಟಾಗ ಉದ್ದ ಕೆಳಗಡೆ ಚೆನ್ನಾಗಿ ಕಾಣೋದಿಲ್ಲ. ಆ ಥರ ಚೆನ್ನಾಗಿ ಕಾಣದೇ ಇದ್ದಾಗ ನೀವು ಯಾವ ರೀತಿ ಇದನ್ನು ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇದೆ ಅಲ್ವಾ, ಇದು ಪೂರ್ತಿ ಉದ್ದ ಇರುತ್ತೆ. ಅದು ನೀವು ಎಲ್ಲೇ ಹ್ಯಾಂಗ್ ಮಾಡಿದ್ರೂ ಅದು ಕೆಳಗಡೆ ಹಿಂಗೆ ಮಡಚಿದಂಗೆ ಇರುತ್ತೆ, ಅಂದರೆ ಕೆಳಗಡೆವರೆಗೂ ತುಂಬಾ ಇರುತ್ತೆ. ಅದಕ್ಕೆ ನೋಡಿ, ಕೈನ ನಾನು ತೋರಿಸ್ದೆ ಅಲ್ಲ, ಆ ರೀತಿ ಫೋಲ್ಡ್ ಮಾಡಿಬಿಟ್ಟು ಆ ಜಿಪ್ಪನ್ನ ಈ ರೀತಿ ಲಾಕ್ ಮಾಡಿಬಿಟ್ರೆ ಸಾಕು. ಕೆಳಗಡೆ ಜಿಪ್ ಇರುತ್ತಲ್ವ ಫ್ರೆಂಡ್ಸ್, ಅದನ್ನು ಮೇಲೆ ಆ ಕೊಕ್ಕಿಗೆ ಹ್ಯಾಂಗರ್ಗೆ ನೀವು ಈ ರೀತಿ ಹ್ಯಾಂಗ್ ಮಾಡಿಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಎಲ್ಲೇ ಇಟ್ಟರೂ ತುಂಬಾ ಚಿಕ್ಕದಾಗಿರುತ್ತೆ, ಜಾಸ್ತಿ ದೊಡ್ಡದಾಗಿ ಕಾಣೋದಿಲ್ಲ. ಇದು ಜಾಸ್ತಿ ಉದ್ದ ಹಾಕೋದ್ರಿಂದ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಈ ರೀತಿ ಚಿಕ್ಕದಾಗಿ ಹಾಕ್ಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಅದೇ ಥರ ನೋಡಿ, ವಾಷಿಂಗ್ ಮಿಷಿನಲ್ಲಿ ನಾವು ಯಾವುದೇ ವಾಷಿಂಗ್ ಮಿಷಿನ್ ಆಗ್ಬೋದು, ಅದರಲ್ಲಿ ಬಟ್ಟೆ ಒಗೆಯುವಾಗ ಈ ಥರ ಒಂದು ಪಾಲಿಥೀನ್ ಕವರ್ನ ನೀವು ಅದರಲ್ಲಿ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಏನಾದರೂ ನೀವು ಬಟ್ಟೆ ಒಗೆದಿದ್ದೆ ಆದರೆ ನೋಡಿ, ಅದು ಬಟ್ಟೆ ಒಗೆದಾದ್ಮೇಲೆ ಎಲ್ಲ ಒಂದಕ್ಕೊಂದು ಸೇರ್ಕೊಂಬಿಟ್ಟಿರುತ್ತೆ, ಸುತ್ಕೊಂಬಿಟ್ಟಿರುತ್ತೆ. ಆ ಥರ ಆಗದಿರ ಅದು ಪೂರ್ತಿ ಹಾಗೇ ಇರುತ್ತೆ. ಒಂದ್ಸಲ ಇದನ್ನು ನೀವು ಮಾಡಿ ನೋಡಿ. ನೀವು ಬಟ್ಟೆ ಒಗೆದಾಗ ಒಂದು ಪಾಲಿಥೀನ್ ಕವರ್ನ ಅದರಲ್ಲಿ ಹಾಕ್ಬಿಟ್ಟು ಮತ್ತೆ ನೀವು ಒಗೆದಿದ್ದೆ ಆದರೆ ಫ್ರೆಂಡ್ಸ್, ಅದರೊಳಗಡೆ ಅದು ಒಂದಕ್ಕೊಂದು ಸೇರ್ಕೊಳ್ಳೋದಿಲ್ಲ, ಅದು ಹಾಗೇ ಇರುತ್ತೆ. ಮತ್ತು ಕವರ್ ಸಹ ಅಷ್ಟೇ, ಅದು ಬಂದುಬಿಡುತ್ತೆ, ಅದೇನೂ ಆಗಿರೋದಿಲ್ಲ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಪೂರ್ತಿ ಅಂದರೆ ಒಂದಕ್ಕೊಂದು ಅಂಟ್ಕೊಂಬಿಟ್ಟಿರುತ್ತೆ ಅಲ್ಲ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆದಿದ್ದಾಗಿದ ತಕ್ಷಣ ಒಂದೊಂದು ಎಳ್ದು ಎಳ್ದು ನೀವು ತೊಗೊಬೇಕಾಗತ್ತೆ. ಆ ಥರ ಇಲ್ದಿರ ನೋಡಿ, ಬಿಡಿ ಬಿಡಿಯಾಗಿರ್ಬೇಕಂದ್ರೆ ನೀವು ಈ ರೀತಿ ಒಂದು ಪಾಲಿಥೀನ್ ಕವರ್ನ ಹಾಕ್ಬಿಟ್ಟು ನೀವೇನಾದರೂ ವಾಷಿಂಗ್ ಮಿಷಿನಲ್ಲಿ ಹಾಕಿ ನೀವು ಮಾಡಿದ್ದೆ ಆದರೆ ಅದು ಪೂರ್ತಿ ಸಪ್ರೇಟಾಗೇ ಇರುತ್ತೆ, ನೀವೇನು ಎಳೆಯೋ ಅವಶ್ಯಕತೆಯೇ ಇರೋದಿಲ್ಲ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಎಷ್ಟೇ ಬಟ್ಟೆ ಇದ್ರೂ ಹಾಕ್ಬಿಟ್ಟು ನೋಡಿ, ಒಂದು ಅಥವಾ ಎರಡು ಪಾಲಿಥೀನ್ ಕವರ್ನ ನೀವು ಹಾಕ್ಕೊಂಡ್ರೆ ಸಾಕು, ತುಂಬ ನೀಟಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಮನೆಯಲ್ಲೇ ತಕ್ಷಣಕ್ಕೆ ನಾವು ಸಾಂಬಾರು ಪೌಡರ್ನ ಮಾಡಿ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನೋಡಿ. ಇದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 8 ಮತ್ತು ಒಣಮೆಣ್ಸಿನ್ಕಾಯಿ ಒಂದು 4 ತಗೊಂಡಿದ್ದೀನಿ. ಅದ್ರ ಜೊತೆಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಕಾಲು ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನ ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನೀವು ಒಣ ಕೊಬ್ಬರಿ ಆದರೂ ಹಾಕ್ಕೊಬೋದು, ಅಥವಾ ನೀವು ಬೇಕಾದರೆ ಹಸಿ ಕೊಬ್ಬರಿ ಸಹ ಹಾಕ್ಕೊಬೋದು. ನಾನು ಹಸಿ ಕೊಬ್ಬರಿನೇ ತಗೊಂಡಿದ್ದೀನಿ. ಮೊದಲು ಕಾಳುಗಳೆಲ್ಲ ಹುರಿದಿದ್ದಾದಮೇಲೆ ಲಾಸ್ಟಲ್ಲಿ ನಾವು ಕೊಬ್ಬರಿನ ಹಾಕ್ಕೊಬೇಕಾಗತ್ತೆ. ಸ್ವಲ್ಪ ಒಂದೇ ಒಂಚೂರು ಎಣ್ಣೆ ಹಾಕಿ ನಾನು ಇದನ್ನು ಹುರ್ಕೊಂಡಿದ್ದೀನಿ. ಅಂದರೆ ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಮಾತ್ರ ಹಾಕಿ ನೀವು ಇದನ್ನು ಹುರ್ಕೊಳ್ಳಿ. ಏಕೆ ಒಂದು 4-5 ಕರಿಬೇವಿನ ಸೊಪ್ಪು ಮತ್ತು ಒಂಚೂರು ಅಕ್ಕಿನ ಮತ್ತು ಇಂಗು ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸೇ ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹುರಿದಿಟ್ಕೊಂಬಿಡಿ. ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಚೆನ್ನಾಗಿ ಬಿಸಿ ಆದರೆ ಸಾಕು. ಸುಟ್ಟೋ ಥರ ಬಿಸಿ ಮಾಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಲೈಟಾಗಿ ಇದನ್ನು ಬಿಸಿ ಮಾಡ್ಕೊಳ್ಳಿ. ನಾನು ಪೂರ್ತಿ ವಿಡಿಯೋನ ತೋರಿಸ್ತಾ ಕೂತ್ಕೊಂಡ್ರೆ ಇದು ಲೆಂತಿ ಆಗಿಬಿಡುತ್ತೆ ಅಂತ ನಾನು ಜಸ್ಟ್ ಏನೇನು ಹಾಕಿದ್ದೀನೋ ಅದನ್ನೆಲ್ಲ ಹಾಕಿ ಬಿಸಿ ಮಾಡಿರೋದು ಮಾತ್ರ ತೋರಿಸಿದ್ದೀನಿ. ಮೊದಲೇ ಬಿಸಿ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಹಾಗೆ ಬಿಟ್ಬಿಡೋಣ. ಅದಾದಮೇಲೆ ಇದನ್ನು ಪೌಡರ್ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ನೀವು ನೀರು ಹಾಕ್ದಿರ ಈ ರೀತಿ ಮೊದಲು ಪೌಡರ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಕಲರ್ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಅಷ್ಟೇ. ನೀವು ದೇವಸ್ಥಾನದಲ್ಲೆಲ್ಲ ತಿಂದೇ ಇರ್ತೀರ ಈ ಥರ ಒಂದು ಸಾಂಬಾರನ್ನ. ನೀವು ಒಂದು ಸಲ ಮಾಡಿ ತಿಂದರೆ ಅಂತೂ ಮತ್ತೆ ಮತ್ತೆ ಮಾಡ್ಕೊಳ್ತೀರಾ. ಈ ಸಾಂಬಾರಿಗೆ ನೀವು ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಒಂದು ಸಲ ನೀವು ಮಾಡಿ ನೋಡಿ. ಒಂದು ಸಲ ನೀವು ಮಾಡಿ ನೋಡಿದ್ರೆ ಮತ್ತೆ ಪದೇ ಪದೇ ಮಾಡ್ತಿರ್ತೀರ. ಮತ್ತೆ ಒಂಚೂರು ನೀರು ಹಾಕ್ಬಿಟ್ಟು ಮೊದಲು ಪೌಡರ್ ಥರ ರುಬ್ಬಿಟ್ಕೊಂಡಿದ್ದಾದಮೇಲೆ ಒಂಚೂರು ನೀರು ಹಾಕಿ ಸಹ ನೀವು ಈ ರೀತಿ ಪೇಸ್ಟ್ನ ಮಾಡ್ಕೊಳ್ಳಿ. ನೋಡಿ, ಬೇಳೆ ಮತ್ತು ಟೊಮೊಟೊನ ಬಿಸಿ ಮಾಡ್ಕೊಂಡಿದ್ದೆ. ಒಂದು 4 ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಬೋದು. ಅದು ಬಿಸಿಯಾಗಿದ್ದಾದಮೇಲೆ ನೋಡಿ, ಟೊಮೊಟೊನ ಪೂರ್ತಿ ಕಿವುಚ್ಕೊಂಬಿಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕೋಣ. ಒಂದು 2 ಅಥವಾ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ದಾದಮೇಲೆ ತರಕಾರಿ ಬಂದ್ಬಿಟ್ಟು ಮೇಯ್ನ್ ಇದಕ್ಕೆ ಸಾಂಬಾರು ಸೌತೆಕಾಯಿ ಅಥವಾ ಕುಂಬಳಕಾಯಿ ಇರಲೇಬೇಕು. ಅವೆರಡು ಜೊತೆ ನೀವು ಏನು ತರಕಾರಿ ಬೇಕಾದರೂ ಹಾಕ್ಬೋದು. ನೋಡಿ, ನಾನು ಇಷ್ಟೊಂದು ತರಕಾರಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ, ಆಲೂಗಡ್ಡೆ ಮತ್ತು ಬೀನ್ಸು, ಕ್ಯಾರೆಟು ಏನೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಎಲ್ಲ ತರಕಾರಿನ ಆ್ಯಡ್ ಮಾಡ್ಬೋದು. ಮೇಯ್ನ್ ಬಂದ್ಬಿಟ್ಟು ಸಾಂಬಾರು ಸೌತೆಕಾಯಿ, ಇಲ್ಲ ಅಂದರೆ ನಿಮ್ಮ ಮನೇಲಿ ಕುಂಬಳಕಾಯಿ ಇದ್ದರೆ ಕುಂಬಳಕಾಯಿ ಆದರೂ ಪರವಾಗಿಲ್ಲ, ಅಥವಾ ಕುಂಬಳಕಾಯಿ ಸಾಂಬಾರು ಸೌತೆಕಾಯಿ ಎರಡು ಹಾಕಿ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಒಂಚೂರು ಎಣ್ಣೆಯಲ್ಲಿ ನಾನು ಅದನ್ನು ಹಾಕಿ ಒಂದೇ ಒಂಚೂರು ಉಪ್ಪು ಹಾಕ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಹುರ್ಕೊಂಡೆ. ಅದನ್ನ ಹುರಿದಿದ್ದಾದಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ತುಂಬ ಬಿಸಿ ಆಗೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. 5 ನಿಮಿಷ ಆದಮೇಲೆ ನೀವೇನು ನೋಡಿ, ನಾವು ಟೊಮೊಟೊ ಮತ್ತು ಬೇಳೆನ ಇಟ್ಕೊಂಡಿದ್ವಲ್ಲ, ಅದನ್ನು ಪೂರ್ತಿ ಇದರೊಳಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಹಾಕಿದ್ದಾದಮೇಲೆ ಇದಕ್ಕೆ ಮತ್ತೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾವು ಏನು ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ನಾವು ಇದಕ್ಕೆ ಹಾಕ್ಕೊಂಬಿಡೋಣ ಪೂರ್ತಿ. ಅಂದರೆ ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪೌಡರ್ನ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ಒಂಚೂರು ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ನಾನು ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ, ಅದರ ರಸನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತು ನೀರು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಂತ ನೋಡಿಕೊಂಡು ಜಾಸ್ತಿ ಅಥವಾ ಕಮ್ಮಿ ನೀವು ಮಾಡ್ಕೊಬೋದು. ತುಂಬ ಗಟ್ಟಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಈ ಸಾಂಬಾರು, ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಬೆಲ್ಲದ ಪುಡಿನ ಸಹ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಲೇಬೇಕು, ಹುಣಸೆಹಣ್ಣು ಮತ್ತು ಬೆಲ್ಲ ಇದ್ರೇ ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ, ಇದು ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ಅಷ್ಟೇ, ಸ್ವಲ್ಪ ಚೆನ್ನಾಗಿ ಕುದಿ ಬರ್ತಿದ್ದಂಗೆ ಒಂದು ಒಳ್ಳೆ ರೀತಿಯ ಸ್ಮೆಲ್ ಬರ್ತಿರುತ್ತೆ. ಆ ಸ್ಮೆಲ್ ಬಂದಮೇಲೆ ನೀವು ಒಗ್ಗರಣೆ ಹಾಕಿದ್ರೆ ಸಾಕು. ಈ ಸಾಂಬಾರನ್ನ ನೀವು ಇಡ್ಲಿಗೆ ಅಥವಾ ದೋಸೆಗೆ ಅನ್ನದ ಜೊತೆ ಯಾವುದ್ರ ಜೊತೆ ಬೇಕಾದರೂ ನೀವು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ ಗೊತ್ತಾಗುತ್ತೆ. ಕಲರ್ ಸಹ ಅಷ್ಟೇ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ತುಂಬ ಒಂದು ಒಳ್ಳೆ ರೀತಿ ಕಲರ್ ಸಹ ಬಂದಿರುತ್ತೆ. ನೋಡಿ, ಸ್ವಲ್ಪ ಎಣ್ಣೆಗೆ ಸಾಸಿವೆ ಮತ್ತು ಸಾಸಿವೆ ಸಿಡಿತಾ ಇದೆ. ಸಿಡಿದಿದ್ದಾದಮೇಲೆ ನೋಡಿ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕಿ ನೋಡಿ ಇದನ್ನು ಒಗ್ಗರಣೆ ಅದಕ್ಕೆ ಹಾಕ್ಕೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಒಂಚೂರು ಇಂಗು ಸಹ ನಾನು ಹಾಕ್ಕೊಳ್ತಾಯಿನಿ. ನೋಡಿ, ಇದನ್ನು ಒಂದು ಸಲ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಒಗ್ಗರಣೆ ಹಾಕಿದ್ದಾದಮೇಲೆ ನೀವೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಇದನ್ನು ಆಫ್ ಮಾಡ್ಕೊಂಬಿಡಿ. ಮತ್ತು ನೋಡಿ ಇದರಲ್ಲಿ ಸ್ವಲ್ಪ ಕೊತ್ತಿಮೀರಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮುಚ್ಚಿಟ್ಬಿಟ್ರೆ ಸಾಕು. ನೋಡಿ, ದೇವಸ್ಥಾನದಲ್ಲೆಲ್ಲ ಮಾಡ್ತಾರಲ್ಲ ಆ ರೀತಿ ಒಂದು ಸಾಂಬಾರು ನೀವು ಮನೆಯಲ್ಲೇ ಸುಲಭವಾಗಿ ರೆಡಿ ಮಾಡ್ಕೊಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಿಚ್ ಬೋರ್ಡಲ್ಲಿ ಈ ರೀತಿ ಒಂದು ಕಡ್ಡಿನ ನೀವು ಇಟ್ಕೊಬೇಕಾಗತ್ತೆ. ನೋಡಿ, ಈ ಕಡೆ ಒಂದು ಕಡ್ಡಿ ಇಟ್ಟಿದ್ದೀನಿ. ಅದೇ ರೀತಿ ನೋಡಿ ಈ ಕಡೆ ಸೈಡ್ ಸಹ ನಾನೊಂದು ಕಡ್ಡಿನ ಇಡ್ತಾಯಿದ್ದೀನಿ. ನೋಡಿ, ಕೆಲವರೆಲ್ಲ ಒಂದು ಚಾರ್ಜರ್ನ ಹಾಕ್ತಿರ್ತಾರೆ, ಅದು ತುಂಬ ಲೂಸಾಗಿರೋದ್ರಿಂದ ಎಷ್ಟೇ ಹೊತ್ತು ನೀವು ಹಾಕಿದ್ರೂ ಅದು ಸರಿಯಾಗಿ ಕೂತ್ಕೊಳ್ಳೋದಿಲ್ಲ. ಅದು ಸರಿಯಾಗಿ ಕೂತ್ಕೊಬೇಕಂದ್ರೆ ನೋಡಿ ಫ್ರೆಂಡ್ಸ್, ಈ ರೀತಿ ಅದು ತುಂಬ ಲೂಸ್ ಇದೆ ಅಂದರೆ ಈ ಥರ ಕಡ್ಡಿ ಇಟ್ಬಿಟ್ಟು ಏನಾದರೂ ನೀವು ಚಾರ್ಜ್ಗೆ ಹಾಕಿದ್ದೆ ಆದರೆ ತುಂಬ ಬೇಗ ಚಾರ್ಜ್ ಆಗುತ್ತೆ. ಒಂದು ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಲೂಸ್ ಇದೆ, ಚಾರ್ಜರೇ ಕುತ್ಕೊತಾ ಇಲ್ಲ ಅಂದಾಗ ಮಾತ್ರ ಇದನ್ನು ಬಳಸಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ನೀವೇನು ಬಳಸೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಆ ರೀತಿ ಇದ್ದಾಗ ನೀವು ಎಷ್ಟೇ ಹೊತ್ತು ಚಾರ್ಜ್ಗೆ ಹಾಕಿದ್ರೂ ಅದು ಚಾರ್ಜೇ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ಒಂದು ಕಡ್ಡಿನ ನೀವು ಇಟ್ಬಿಟ್ಟು ಏನಾದರೂ ಚಾರ್ಜ್ಗೆ ಹಾಕಿದ್ದಾದರೆ ಬೇಗ ಚಾರ್ಜ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.